ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ನಾಲ್ಕು ದೇವರುಗಳನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡುವ ಒಂದು ಐತಿಹಾಸಿಕ ಪುರಾತನ ಉಳ್ಳ ದೇವಾಲಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದೇವಾಲಯದಲ್ಲಿ ಶಿವನ ದೇವರು, ಸೂರ್ಯ ದೇವರು, ಚನ್ನಕೇಶ್ವರ ದೇವರು ಜೊತೆಗೆ ಬಸವಣ್ಣನ ದೇವರು, ನಾಲ್ಕು ದೇವರುಗಳ ಆಶೀರ್ವಾದ ಪಡೆಯಬಹುದು ನೀವು. ಇದು ಇರುವುದು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಹಿರೇನಲ್ಲೂರು ಹೋಬಳಿಯ ಗ್ರಾಮದಲ್ಲಿ ಇದೆ. ಈ ದೇವಾಲಯವನ್ನು ಕ್ರಿಸ್ತಶಕ ಸಾವಿರದ ಇನ್ನೂರ ಎಂಟರಲ್ಲಿ ಹೊಯ್ಸಳರ ಕಾಲದ ಅಂದಿನ ರಾಜನಾದ ಎರಡನೇ ಬಲ್ಲಾಳದೇವ ನಿರ್ಮಿಸಿದ್ದನು. ಈ ದೇವಾಲಯವು ತ್ರಿಕೂಟಾಚಲ ದೇವಾಲಯವಾಗಿದ್ದು ಇದರಲ್ಲಿ ಮೂರು ಗರ್ಭಗೃಹ, ಸುಖನಾಸಿನಿ, ಅಂತರಾಳ, ಮುಖಮಂಟಪ ಎಲ್ಲವೂ ಸಹ ನೀವು ಕಾಣಬಹುದು. ಜೊತೆಗೆ ಒಂಬತ್ತು ಅಂಕಣಗಳುಳ್ಳ ಎತ್ತರವಾದ ಮಧ್ಯದ ಶಿಖರವೂ ಸಹ ಹೊಂದಿದೆ. ಈ ದೇವಾಲಯದ ಗೋಪುರಗಳನ್ನು ಎಲ್ಲ ಗೋಪುರಗಳು ಒಂದೇ ಮಾದರಿಯಲ್ಲಿ, ಒಂದೇ ವಿನ್ಯಾಸದಲ್ಲಿ, ಅದರ ಜೊತೆ ಒಂದೇ ಆಯತಾಕಾರದಲ್ಲಿ ನಿರ್ಮಿಸಲಾಗಿದೆ. ಅದರ ಜೊತೆಗೆ ಈ ಗೋಪುರಗಳಲ್ಲಿ ಕೆತ್ತನೆಗಳನ್ನು ಬಹಳ ಅದ್ಭುತವಾಗಿ ಕೆತ್ತಲಾಗಿದೆ. ಅಂದಿನ ಕಾಲದ ಕಲಾ ಕೌಶಲ್ಯಕ್ಕೆ ಎಷ್ಟು ಮಹತ್ವ ಕೊಡುತ್ತಿದ್ದರನ್ನೋದಕ್ಕೆ ಈ ಗೋಪುರದ ಗೋಡೆಗಳಲ್ಲಿರುವ ಚಿತ್ರಕಲೆಗಳೇ ಸಾಕ್ಷಿ.